ಪಲ್ಲವಿ, ಸೊಪ್ಪು ಬಿಡ್ಸಿದ್ದಾಯ್ತಾ? ಅಯ್ಯೋ, ಬೇಗ ಬೇಗ ಬಿಡ್ಸು, ಅಡ್ಗೆ ಟೈಮ್ ಆಗುತ್ತೆ.
ಆಯ್ತು ಸಂಗೀತಮ್ಮ. ಸಂಗೀತಮ್ಮ, ಇವತ್ತು ಪಾಲ್ಕು ಸೊಪ್ಪಿನ ಪಲ್ಯ ಮಾಡೋಣ?
ಬೇಡ ಬೇಡ ಬೇಡ, ಮೆಂತ್ಯ ಸೊಪ್ಪಿನ ಪಲ್ಯ ಮಾಡೋಣ. ಇದ್ರಲ್ಲಿ ಕಬ್ಬಿಣದ ಅಂಶ ಜಾಸ್ತಿ ಇರುತ್ತಲ್ವಾ, ಭೂಮಿ ಹೊಟ್ಟೆಲಿರೋ ಮಗುಗೆ ತುಂಬಾ ಒಳ್ಳೇದು. ಒಟ್ನಲ್ಲಿ ಇದನ್ನೆಲ್ಲ ತಿಂದು ನನ್ ಮೊಮ್ಮಗು ಆರೋಗ್ಯವಾಗಿ ಬೆಳಿಬೇಕು ಭೂಮಿ ಹೊಟ್ಟೆಲಿ. ಏನತ್ಯ?
ಸರಿ ಸಂಗೀತಮ್ಮ.
ತಗೋ, ಮೊದ್ಲು ಇದು ಬಿಡ್ಸು.
ಆಯ್ತಾಯ್ತು.
ಇವತ್ತು ನಾನು
ಏ, ಇರು ಇರು ಇರು, ಆಗ್ಲೇ ನೀನ್ ರೂಮಿಗೆ ಬಂದಾಗ ನಾನು ಗಮನಿಸ್ದೆ ಕಣೋ, ನೀನ್ ಯೂನಿಫಾರ್ಮ್ ಹಾಕೊಂಡಿದ್ದನ್ನ. ಭೂಮಿಗೆ ನಿನ್ ಚಿಕ್ಕ ವಯಸ್ಸಿನ ಫೋಟೋ ತೋರ್ಸೋ ಖುಷಿನಲ್ಲಿ ಎಲ್ಲ ಮರ್ತ್ಬಿಟ್ಟೆ ಅಲ್ವೋ. ನಿಂಗ್ ಅಷ್ಟು ಹೇಳಿದೀನಿ, ಇವತ್ತು ಸ್ಟೇಷನ್ಗೆ ಹೋಗ್ಬೇಡ, ರಜಾ ಹಾಕಿ ಭೂಮಿ ಜೊತೆ ಕಾಲ ಕಳಿ ಅಂತ. ನನ್ ಮಾತೆ ಕೇಳಲ್ವಲ್ಲೋ ನೀನು?
ನಾನೊಬ್ಬ ಪೊಲೀಸ್ ಆಫೀಸರ್ ಮಾ, ನನಗೆ ಯಾವಾಗ ರಜಾ ಬೇಕೋ ಆ ತರ ರಜಾ ಹಾಕೊಂಡು ಮನೇಲಿ ಹೆಂಡತಿ ಜೊತೆ ಇರೋದಕ್ಕೆಲ್ಲ ನಾನು ಪೊಲೀಸ್ ಜಾಯ್ನ್ ಆಗಿರೋದು.
ಹಾ ಹೌದಾ, ಸರಿ ಹಾಗಾದ್ರೆ ಇವತ್ ನೀನ್ ಹೋಗ್ತಾ ಇರು, ಇನ್ಮೇಲಿಂದ ಭೂಮಿ ಜವಾಬ್ದಾರಿ ನಂದು.
ಅತ್ತೆ, ಭೂಮಿಗೆ ಇವತ್ತಿಂದ ಅಡ್ಗೆ ಮಾಡೋದ್ ಬೇಡ ಅಂತ ಹೇಳು.
ಹಾ ಕರೆಕ್ಟು. ಭೂಮಿ, ಇವತ್ತಿಂದ ನೀನು ಕಿಚನ್ಗೆ ನೋ ಎಂಟ್ರಿ. ನಿನಗೇನೇ ಬೇಕಿದ್ರು ನನ್ನನ್ ಕೇಳು ಅಥವಾ ಪಲ್ಲವಿನ್ ಕೇಳು, ನಾವ್ ತಂದು ಕೊಡ್ತೀವಿ. ನೋಡು, ನಿನಗ್ ಮಗು ಹುಟ್ಟಿ ಆ ಮಗುಗೆ ಒಂದ್ ವರ್ಷ ಬರ್ತಡೆ ಆಗೋವರ್ಗೂ ನೀನ್ ಅಡ್ಗೆ ಮನೆಗೆ ಕಾಲಿಡೋ ಹಾಗೆ ಇಲ್ಲ, ಅರ್ಥ ಆಯ್ತಾ?
ಸರಿಮಾ ಸರಿ. ಆದ್ರೆ ನಾಳೆಯಿಂದ ನೀನ್ ಏನ್ ಹೇಳ್ದೋ ಅದನ್ನೆಲ್ಲ ಭೂಮಿ ಕೇಳ್ತಿಲ್ಲ, ಇವತ್ತೊಂದಿನ ಬಿಟ್ಬಿಡು. ನಾನು ಭೂಮಿನ ಇವತ್ತು ಟೀ ಅಂಗಡಿ ಕರ್ಕೊಂಡು ಹೋಗ್ತಾ ಇದೀನಿ, ನೀನು ಏನು ಮಾತಾಡಬಾರ್ದು. ಭೂಮಿ ಬಾ.
ಏಯ್ ಬಿಡೋ ಅವಳ ಕೈನ, ಬಿಡೋ ಬಿಡು ಅಂದೆ.
ಏ, ಇದೊಳೆ ಚೆನ್ನಾಗಾಯ್ತಲ್ಲಮ್ಮ, ನನ್ನ ಹೆಂಡತಿ ಕೈನ ನಾನು ಹಿಡ್ಕೊಂಬಾರ್ದು ಅಂದ್ರೆ ಯಾವ ತರ ನಿಂದು?
ಅಲ್ವೋ, ಅವಳನ್ನ ಕಿಚನ್ಗೆ ಬರ್ಬೇಡ ಅಂತ ಹೇಳ್ತಿದೀನಿ, ನೀನ್ ನೋಡಿದ್ರೆ ಅವಳ ಕೈ ಹಿಡ್ಕೊಂಡ್ ಸ್ಟೇಷನ್ ಕರ್ಕೊಂಡು ಹೋಗ್ತಿದ್ಯಲ್ಲ. ನೋಡೋ, ಇನ್ಮೇಲೆ ಭೂಮಿ ಜವಾಬ್ದಾರಿ ನಂದು, ನಿನ್ ಜೊತೆ ಅವಳನ್ನ ಸ್ಟೇಷನ್ ಕಳ್ಸಲ್ಲ ಅಂದ್ರೆ ಕಳ್ಸಲ್ಲ.
ಮಾ, ನನಗೂ ನೀವು ಸುಮ್ನೆ ಜಗಳಗಳು ಬೇಡ ಹೇಳ್ತಾ ಇದೀನಿ. ಒಬ್ಬ ಪೊಲೀಸ್ ಆಫೀಸರ್ ಅನ್ನೋದ್ ನೋಡ್ದಿರ ನೀನು ಧಮ್ಕಿ ತರ ಆಗ್ತಿದ್ಯಾ ನನ್ಗೆ, ಬೇಡ ಹೇಳ್ತಿದೀನಿ ನೋಡು. ನನ್ ಮುದ್ದು ಅಮ್ಮ ಅಲ್ವಾ ನೀನು? ಆ ಕೋಪದಲ್ಲಿ ಎಷ್ಟು ಮುದ್ದ ಕಾಣಿಸ್ತೆ ಗೊತ್ತಾ ನೀನು, ನಮ್ಮನೆ ಲಕ್ಷ್ಮಿ ನೀನು. ಹಂಗೆ ನಾನು ಹೇಳೋದನ್ನ ಕೇಳಿಸ್ಕೊ, ಓಕೆ? ಏನಂದ್ರೆ ಪಾಪ ಭೂಮಿ ಅಂಗಡಿ ಮುಂದೆ ಎಷ್ಟೋ ಜನ ಭೂಮಿ ಟೀ ಅಂಗಡಿ ಕ್ಲೋಸ್ ಆಗಿದೆ ಅಂತ ಹೇಳಿದ್ರೆ ನಾನು ಸೂಸೈಡ್ ಮಾಡ್ಕೊಂಡ್ಬಿಡ್ತೀನಿ ಅಂತೆಲ್ಲ ಸೂಸೈಡ್ ಅಟೆಂಪ್ಟ್ ಮಾಡಿದಾರೆ ಗೊತ್ತಾ? ಅದಕ್ಕೆ ನಾನು ಭೂಮಿನ ಕರ್ಕೊಂಡು ಹೋಗ್ಬಿಟ್ಟು ಯಾರಿಗಾದ್ರೂ ಭೂಮಿ ಹೆಂಗೆ ಟೀ ಮಾಡ್ತಾಳೆ ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಟ್ಬಿಟ್ಟು ಅದನ್ನ ನಾಳೆಯಿಂದ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ಕೊಟ್ಬಿಟ್ಟು ಬರೋದಕ್ಕೆ ಕರ್ಕೊಂಡು ಹೋಗ್ತಾ ಇರೋದು. 1 ಅವರ್ ಹಿಂಗೋಗಿ ಹಂಗ್ ಬರ್ತೀವಿ. ನೀನು ಜಾನ ಮರಿ ತರ ತಲೆ ಆಡ್ಸ್ತಾರೆ ಸುಮ್ಮನೆ.
ಬೇಕಾಗಿಲ್ಲ. ಏನ್ ಹಾಗ್ ನೋಡ್ತಿದ್ಯಾ? ಬೇಕಾಗಿಲ್ಲ ಅಂದೆ ಅಷ್ಟೇ. ನೋಡು ಭೂಮಿ, ಇಷ್ಟು ದಿನ ನೀನ್ ರೂಮಲ್ ಕೂತು ಕಾಫಿನೋ ಟೀನೋ ಕೇಳಿದ್ರು ತಂದ್ ಕೊಡೋರ್ ಮನೇಲೇ ಇದ್ರು ಸಹ ನಿನ್ನ ಟೀ ಅಂಗಡಿ ಓಪನ್ ಮಾಡೋದಕ್ಕೆ ಕಳ್ಸಿದ್ವಿ ತಾನೆ. ನಾವು ನಿನ್ ಭಾವನೆಗ್ ಬೆಲೆ ಕೊಟ್ವಿ ಅಂದ್ಮೇಲೆ ಈಗ ನೀನು ನಮ್ ಭಾವನೆಗೆ ಬೆಲೆ ಕೊಡ್ಲೇಬೇಕು. ನೋಡು, ಇದನ್ನ ನನ್ ರಿಕ್ವೆಸ್ಟ್ ಅಂತನಾದ್ರೂ ಅಂದ್ಕೊಳ್ಳಿ ಅಥವಾ ಹಠ ಅಂತಾನೆ ಅಂದ್ಕೊಳ್ಳಿ, ಪರವಾಗಿಲ್ಲ.
ಇದೊಂದು ರಿಕ್ವೆಸ್ಟ್ ತರ ಎಲ್ಲೇ ಹೇಳ್ತಾ ಇದೀಯಾ? ಆರ್ಡ್ರೇ ಮಾಡ್ತಿರೋದು ನೀನು.
ಪ್ಲೀಸ್ ಅರ್ಥ ಮಾಡ್ಕೊಳ್ಳೋ. ನೀವು ಹುಟ್ಟದ ಮೇಲೆ ಈ ಮನೆಗೆ ಎಷ್ಟೋ ವರ್ಷದ ನಂತರ ಒಂದ್ ಪುಟ್ಟ ಮಗು ಬರ್ತಿದೆ ಕಣೋ, ಅದು ನಿನ್ ಮಗು ಕಣೋ.
ನೋಡು, ನೀನ್ ಏನಾದ್ರೂ ಹೇಳ್ಕೊ, ಭೂಮಿಗ್ ಮಗು ಹುಟ್ಟಿ ಅದಕ್ ನಾಮಕರಣ ಆಗೋವರ್ಗು ನಾನ್ ಮಾತ್ರ ಅವಳನ್ನ ಮನೆಯಿಂದ ಆಚೆ ಕಳ್ಸಲ್ಲ. ನೀನ್ ಏನಾದ್ರೂ ಮಾಡ್ಕೊ. ಅರೆ, ಇನ್ನು ಏನೋ ಮುಖ ನೋಡ್ತಿದ್ಯಾ? ಸುಮ್ನೆ ಅವಳು ನೋಡಿ ಅವಳ ತಲೆನೂ ಕೆಡಿಸ್ಬೇಡ ನೀನು. ನಂಗ್ ಗೊತ್ತು ಕಣೋ, ನನ್ ಸೊಸೆ ಕೈ ಟೀನ ಬೇರೆಯವ್ರ್ ಮಿಸ್ ಮಾಡ್ಕೊಳ್ಳೋದಿರ್ಲಿ, ನನ್ ಸೊಸೆನ ನೀನೇ ಮಿಸ್ ಮಾಡ್ಕೋತೀಯ ಅಂತ ನನಗ್ ಚೆನ್ನಾಗ್ ಗೊತ್ತು. ನೋಡು, ಈ ನೆಪ್ತಲ್ಲಾದ್ರೂ ನೀನು ಈ ಮನೇಲಿ ಹೆಚ್ಚು ಟೈಮ್ ಕಾಲ ಕಳೆಯೋ ಹಾಗಾಗ್ಲಿ. ಈಗ ನೀನ್ ಹೊರಡು, ನೀನೊಬ್ನೇ. ಪಲ್ಲವಿ, ಬೇಗ ಸೊಪ್ಪು ಬಿಡ್ಸು.
ನನ್ನ ಮೋಸ ಹೋಗ್ತಿದ್ರ ನೀವು, ನಿಮ್ಮನ್ನಂತೂ ನಮ್ಗೆ ಕ್ಷಮಿಸೋದಿಲ್ಲ.
ಏಯ್, ಇನ್ನು ಏನೋ ಮಾಡ್ತಿದ್ಯಾ? ಕೆಲ್ಸಕ್ ಟೈಮ್ ಆಗುತ್ತೆ ತಾನೆ?
ಹುಷಾರು, ಹೆಲ್ತ್ ಚೆನ್ನಾಗಿ ನೋಡ್ಕೊ ಅಂತ ಹೇಳ್ತಿದ್ದೆ ಅಷ್ಟೇ. ಹುಷಾರು ಭೂಮಿ, ಅಮ್ಮ ಇರ್ತಾರೆ. ತಲೆ ಕೆಡ್ಸ್ಕೊಂಬೇಡ. ನಮ್ಮಮ್ಮ ಇರ್ಬೇಕಾದ್ರೆ ನಿನ್ಗೇನು ಆಗಲ್ಲ.
ನೀನ್ ಹೊರಡು, ಕೆಲ್ಸಕ್ ಟೈಮ್ ಆಗುತ್ತೆ, ಹೊರಡು.
ಹೇಳಿ.
ಆ ಕಳ್ಳ ಭೂಮಿ, ನೀನ್ ಬಾ. ಕೂತ್ಕೊಂಡ್ ಬರ್ತಾನೆ, ಎಲ್ ಹೋಗ್ತಾನೆ?
ಈ ಅಮ್ಮನ ಕನ್ವಿನ್ಸ್ ಮಾಡಿ ಭೂಮಿನ ಹೊರಗಡೆ ಕರ್ಕೊಂಡ್ ಬರ್ಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ಆಗ್ತಾನೆ ಇಲ್ವಲ್ಲ. ಛೆ, ನನ್ಗೆ ಭೂಮಿ ಪ್ರೆಗ್ನೆಂಟ್ ಅಂತ ರಿಪೋರ್ಟ್ ಬಂದಾಗಿಂದ ತಲೆ ಪ್ರೆಷರ್ ಕುಕ್ಕರ್ ಆಗೋಗಿದೆ. ಈ ವಿಚಾರ ಯಾರನ್ನಾರು ಹೇಳ್ಕೊಳ್ಳಿಲ್ಲ ಅಂದ್ರೆ ನನ್ಗಾಗಲ್ಲ. ಯಾರು ಯಾರು ಯಾರ ಹತ್ರ ಹೇಳ್ಕೊಳ್ಳೋಣ? ಸತ್ಯನಾ?
ಅಜಿತ. ಶುಭೋದಯ ಗೆಳೆಯ.
ಅಯ್ಯೋ, ಗುಡ್ ಮಾರ್ನಿಂಗ್ ಅಂತ ಸತ್ಯನಾ? ಎಲ್ಲಿದ್ದೀರಾ? ಅಯ್ಯೋ ಸಾರಿ, ನಿಮ್ ಕಾಲು ಹೇಗಿದೆ?
ಚೂರು ನೋವಿತ್ತು, ಈಗ ತೊಂದರೆ ಇಲ್ಲ, ಆರಾಮಾಗಿದ್ದೀನಿ.
ಅಲ್ಲ, ನಾನು ಈಗ ನಿಮ್ಮ ಮನೆ ಕಡೆನೇ ಹೊರಟಿದ್ದೆ. ಎಲ್ಲಿದ್ದೆ ನೀನು?
ಅಯ್ಯೋ ಬೇಡ, ನಾನು ಆಲ್ರೆಡಿ ಮನೆಯಿಂದ ಹೊರಟಿದ್ದೀನಿ. ನಾನೇ ಒಂದು ನಿಮ್ಮನ್ನ ಪಿಕ್ ಮಾಡ್ಕೊಂತೀನಿ. ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕಿತ್ತು.
ಅರ್ಜೆಂಟಾಗಿ ಮಾತಾಡೋದಿತ್ತಾ?
ಫೋನಲ್ಲೆಲ್ಲ ಹೇಳೋದಕ್ಕಾಗಲ್ಲ ಸತ್ಯನ, ನಾನೇ ನಿಮ್ಮನ್ನ ಡೈರೆಕ್ಟ್ ಆಗಿ ಮೀಟ್ ಆಗಿ ಈ ವಿಷಯನ ಹೇಳ್ತೀನಿ.
ಸರಿ, ನಾನು ನನ್ನ ಮನೆ ಹತ್ತತ್ರನೇ ಇರ್ತೀನಿ, ಬಾ.
ಸರಿ.
ಬಂದ್ಯಾ? ಏನೋ ಅರ್ಜೆಂಟಾಗಿ ಮಾತಾಡ್ಬೇಕು ಅಂದೆ.
ಸ್ಟೇಷನ್ ಹೋದ್ಮೇಲೆಲ್ಲ ಮಾತಾಡೋಣ ಬನ್ನಿ. ಏ, ನನ್ ಗಾಡಿಲೇ ಬನ್ನಿ, ಸಪ್ರೇಟ್ ಗಾಡಿ ಇನ್ನೇನಕ್ಕೆ, ಒಂದೇ ಗಾಡಿಲಿ ಹೋಗೋಣ.
ಯಾಕಪ್ಪ, ಏನಾಯ್ತು? ಏನಾದ್ರು ತರ್ಬೇಕಿತ್ತಾ?
ನನ್ಗೆ ಮೋಸ ಮಾಡ್ಬಿಟ್ಟಲ್ಲಯ್ಯ, ನನ್ನನ್ನ ಎಲ್ಲಾರ್ ಮುಂದೆ ಸಿಗಾಕ್ಸ್ಬಿಟ್ಟಲ್ಲ. ಅಲ್ಲ, ನಾವಿಬ್ರು ಆಗಿದ್ ಕಾಂಟ್ರಾಕ್ಟ್ ಮದ್ವೆಯಲ್ಲಿ ನಾನ್ ಬಸ್ರಿ ಆಗ್ತೀನಿ ಅಂತ ಇತ್ತ ಇತ್ತ ನೀನ್ ಹೇಳು. ನನ್ನ ಅಗ್ರಿಮೆಂಟ್ ಮುರ್ದ್ಬಿಟ್ಟಲ್ಲಯ್ಯ, ಮುರ್ದ್ಬಿಟ್ಟೆ ನೀನು. ನನ್ನ ಈ ರೀತಿ ಬಸ್ರಿ ಮಾಡಿ ಕೂರ್ಸ್ಬಿಟ್ಟಲ್ಲಯ್ಯ, ಕೂರ್ಸ್ಬಿಟ್ಟಲ್ಲ.
ಅಜಿತ, ಏನಾಯ್ತು?
ಅಲ್ಲ ಕಣಯ್ಯ, ಮುಂದೆ ನನ್ ಜೀವನ ಏನಾಗ್ಬೇಕು? ನನ್ ಜೀವನಾನೇ ಹಾಳ್ ಮಾಡ್ಬಿಟ್ಟೆ, ಹಾಳಷ್ಟೇ ಅಲ್ಲ ಬರ್ಬಾದ್ ಮಾಡ್ಬಿಟ್ಟೆ. ನನ್ನನ್ನ ಬೀದಿಗ್ ತಂದ್ಬಿಟ್ಟಲ್ಲೋ ಅಜಿತ್ ರಾಮ್ ನಾರಾಯಣ. ನಿನ್ನ ನಾನ್ ಸುಮ್ನೆ ಬಿಡಲ್ಲ, ಸುಮ್ನೆ ಬಿಡದ್ದೇ ಇಲ್ಲ. ನಿನ್ ಮೇಲ್ 420 ಕೇಸ್ ಹಾಕಿ ನಿನ್ನ ಕಂಬಿ ಹಿಂದೆ ನಿಲ್ಸಂಗ್ ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಭೂಮಿನೇ ಅಲ್ಲ. ನೋಡ್ತಾ ಇರು.
ಅಜಿತ್ ಸರ್, ನೀವಾ? ನಮಸ್ತೆ ಸರ್. ಟ್ರಾಫಿಕ್ ತುಂಬಾ ಜಾಮ್ ಆಗಿದೆ, ಆಫೀಸ್ ಅರ್ಜೆಂಟ್ ಇದೆ, ಹೋಗ್ಬೇಕು. ಸ್ವಲ್ಪ ಗಾಡಿ ಮೂವ್ ಮಾಡ್ತೀರಾ?
ಅಯ್ಯೋ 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 ಅಯ್ಯೋ, ಅಜಿತ್ ರಾಮ್ ನಾರಾಯಣ, ನನ್ನ ಬಸ್ರಿ ಮಾಡಿದ್ದು ಅಲ್ದೆ ರೋಡ್ ಎಲ್ಲ ಟ್ರಾಫಿಕ್ ಜಾಮ್ ಮಾಡಿಟ್ಟಿದ್ಯಲ್ಲಯ್ಯ.
ಸರ್, ಪೊಲೀಸ್ ಆದವರು ನೀವೇ ಈ ತರ ಟ್ರಾಫಿಕ್ ಜಾಮ್ ಮಾಡಿದ್ರೆ ಹೆಂಗೆ ಸರ್? ಜನರು ತಪ್ಪು ಮಾಡಿದ್ರೆ ಪೊಲೀಸ್ ಅವರು ಬುದ್ಧಿ ಹೇಳ್ಬೇಕು. ಅಂತದ್ರಲ್ಲಿ ನೀವು ನಡೆ ರಸ್ತೆಯಲ್ಲಿ ಈ ತರ ಗಾಡಿ ನಿಲ್ಸ್ಬಿಟ್ರೆ ಹೆಂಗ್ ಹೇಳಿ? ಇದಕ್ಕೆಲ್ಲ ಯಾರ್ ಹೊಣೆ?
ಬಾಯ್ ಬಡ್ಕೆ, ಎಲ್ಲದಕ್ಕೂ ನಾನೇ ಹೊಣೆ ಅನ್ನೋ ಹತ್ರ ಮಾತಾಡ್ಬೇಡ. ಈ ಪರಿಸ್ಥಿತಿಗೆ ನಾನು ಒಬ್ನೇ ಕಾರಣ ಅಲ್ಲ ಅಲ್ವಾ?
ಏನ್ ಸರ್ ನೀವ್ ಈ ತರ ಮಾತಾಡ್ತಿದ್ದೀರಾ? ನನ್ನನ್ನ ಬಾಯ್ ಬಡಿಕೆ ಅಂತಿದ್ದೀರಾ?
ಅದ್ ಹೆಂಗ್ ಇಲ್ಲಿಂದ ನೀನ್ ಹೋಗ್ಬಿಡ್ತೀಯ, ನಾನು ನೋಡೇ ಬಿಡ್ತೀನಿ. ಈಗ ನಾನ್ ಏನ್ ಮಾಡ್ಬೇಕು ಅಂತ ನೀನೇ ಹೇಳ್ಬಿಟ್ಟು ಹೋಗ್ಬೇಕು. ಹೇಳಯ್ಯ ಹೇಳಯ್ಯ, ಇಲ್ಲ ಅಂದ್ರೆ ನಾನ್ ನಿನ್ನ ಇಲ್ಲಿಂದ ಹೋಗೋದಕ್ ಬಿಡಲ್ಲ, ಬಿಡಲ್ಲ ಅಂದ್ರೆ ಬಿಡಲ್ಲ. ಎಲ್ಲಿ ಮಾತಾಡು ಮಾತಾಡು, ಬಿಡು ಬಾಯ್.
ಅಜಿತ, ಏನ್ ಮಾಡ್ತಿದ್ಯಾ? ನಡಿಯು ಮುಂದೆ.
ರೋಡ್ ಟ್ರಾಫಿಕ್ ಆಗ್ತಿದೆ, ನೀನೊಬ್ಬ ಅರ್ಜೆಂಟ್ ಮಾತಾಡ್ಬೇಕು ಬಾ ಅಂತ ಕರೆದೆ, ಬಂದೆ. ಹಿಂಗೆ ರೋಡ್ ಮೇಲೆ ನಿಲ್ಸ್ಕೊಂಡು ಅಷ್ಟೊಂದು ಟ್ರಾಫಿಕ್ ಜಾಮ್ ಆಗಿದೆ, ಯಾವುದೋ ಲೋಕದಲ್ಲಿ ಮುಳುಗ್ ಹೋಗಿದ್ಯಾ, ಯಾರ ಜೊತೆನೂ ಮಾತಾಡ್ತಾ ಇದ್ಕೊಂಡು ಏನ್ ಆಗ್ತಿದೆ ಅಂತಾನೆ ಅರ್ಥ ಆಗ್ತಿಲ್ಲ ಪಚ್ಚೆ.
ಸತ್ಯಣ್ಣ, ನಾನು ಭೂಮಿ ಅಪ್ಪ ಅಮ್ಮ ಆಗ್ತಿದೀವಿ. ಭೂಮಿ ಪ್ರೆಗ್ನೆಂಟ್.
ಪ್ರೆಗ್ನೆಂಟು? ಭೂಮಿ ಪ್ರೆಗ್ನೆಂಟಾ?
ಹಾ, ಭೂಮಿ ಪ್ರೆಗ್ನೆಂಟಾ? ಮೊದ್ಲು ಈ ವಿಷಯನೆಲ್ಲ ಒಟ್ಟಾರದವ್ರಿಗೆ ಎಲ್ರಿಗೂ ತಿಳಿಸ್ಬೇಕು.
ಭೂಮಿ ಪ್ರೆಗ್ನೆಂಟಾ? ಪ್ರೆಗ್ನೆಂಟು ಅಲ್ಲ ಕಣೋ, ಏನ್ ಹೀಗ್ ಶಾಕ್ ಕೊಡ್ತಿದ್ಯಾ ನೀನು? ನೀನು ಅವಳ ಒಪ್ಪಂದದ ಮದುವೆ ಆಗಿದ್ದು ಅವ್ರ ತಾಯಿನ ಬಿಡ್ಸಕ್ಕಂತ. ಭೂಮಿ ಪಾಪ, ಪಾಪದ ಹುಡುಗಿ ಕಾಣೋದು. ಎಂತ ಕೆಲಸ ಮಾಡಿದೆ ಮಾರಯ್ಯ, ನಿನ್ನಿಂದ ನಾನು ನಿರೀಕ್ಷೆ ಮಾಡಿರ್ಲಿಲ್ಲ.
ಸತ್ಯನ, ನಾನ್ ಅರ್ಧಂಬರ್ಧ ಮಾತಾಡಿದ್ದನ್ನ ಕೇಳಿಸ್ಕೊಂಡು ನಿಮ್ಮ ಇಮ್ಯಾಜಿನೇಷನ್ ವರ್ಲ್ಡ್ ಇಂದ ನೀವು ಸ್ವಲ್ಪ ಹೊರಗಡೆ ಬನ್ನಿ. ಅಲ್ಲ, ನಾನು ಹೇಳಿದ್ದು ಭೂಮಿ ಪ್ರೆಗ್ನೆಂಟ್ ಅಂತ ಅಲ್ಲ, ಭೂಮಿ ಪ್ರೆಗ್ನೆಂಟ್ ಅಂತ ಮನೆಯವರೆಲ್ಲರೂ ತಿಳ್ಕೊಂಡಿದ್ದಾರೆ ಅಂತ ಹೇಳಕ್ ಬಂದೆ ಅಷ್ಟೇ.
ಅಯ್ಯಪ್ಪ, ನನಗೆ ಯಾಕೋ ಗೊಂದಲ ಆಗ್ತಾ ಇದೆ, ಒಂದು ಅರ್ಥ ಆಗ್ತಿಲ್ಲ. ಅಷ್ಟಕ್ಕೂ ಮನೆಯವರೆಲ್ಲ ಅವಳು ಪ್ರೆಗ್ನೆಂಟ್ ಅಂತ ಯಾಕೆ ಅನ್ಕೋಬೇಕು? ಅಯ್ಯೋ ನಿನ್ನ, ಇಷ್ಟು ನಡೆದಿದ್ದ ಇದಕ್ಕೆ ಯಾಕೆ ವರಿ ಮಾಡೋದು? ಅಂತ ಕೆಲಸ ಮಾಡು, ಅವಳಿಗೆ ಹೊಟ್ಟೆ ಕೆಟ್ಟು ಪಿತ್ತಾಗಿ ವಾಂತಿ ಆಯ್ತು ಹಂಗನ್ಬಿಟ್ಟು ಡಾಕ್ಟರ್ ಕೈಲಿ ಹೇಳಿಸ್ಬಿಡು. ಅದು ವರ್ಕೌಟ್ ಆಗ್ಲಿಲ್ಲ ಅಂದ್ರೆ ಇನ್ನೊಂದು ಕೆಲಸ ಮಾಡ್ಬೋದು, ಬ್ಲಡ್ ರಿಪೋರ್ಟ್ ಕೊಟ್ರೆ ಪ್ರೆಗ್ನೆಂಟ್ ಅಲ್ಲ ಅಂತ ಗೊತ್ತಾಗುತ್ತಲ್ಲ.
ಅದು ಮಾಡ್ಸಾಯ್ತು. ಬ್ಲಡ್ ಟೆಸ್ಟ್ ಮಾಡಿಸಿ ಆ ರಿಪೋರ್ಟ್ ಅಲ್ಲಿ ಭೂಮಿ ಪ್ರೆಗ್ನೆಂಟ್ ಅಂತ ಬಂದಿದೆ.
ಅಬ್ಬಬ್ಬಬ್ಬಬ್ಬ. ಏನು ಇದು ಟೆಸ್ಟ್? ಅಲ್ಲ, ರಿಪೋರ್ಟ್ ಅಲ್ಲಿ ಪ್ರೆಗ್ನೆಂಟ್ ಅಂತ ಹೇಗ್ ಬರಕ್ ಸಾಧ್ಯ? ಹೇಗ್ ಹೇಳ್ತಿದ್ಯಾ ನೀನ್ ಇದನ್ನ?
ಸತ್ಯಣ್ಣ, ಈ ಪೊಲೀಸ್ ಕೆಲ್ಸಕ್ ಬಂದ ಮೇಲೆ ಎಂತೆಂತ ವಿಚಿತ್ರ ಕೇಸ್ಗಳನ್ನ ನೋಡ್ಬಿಟ್ಟಿದೀನಿ. ಆದ್ರೆ ಯಾವತ್ತು ಪ್ರೆಗ್ನೆಂಟ್ ಅಲ್ದೇ ಇರೋರು ಬ್ಲಡ್ ಟೆಸ್ಟ್ ಮಾಡಿದಾಗ ಅದ್ರಲ್ಲಿ ಪ್ರೆಗ್ನೆಂಟ್ ಅಂತ ಬಂದಿದೆ ಅನ್ನೋದನ್ನ ನೋಡೇ ಇರ್ಲಿಲ್ಲ. ನನ್ಗೆ ಬ್ರೈನ್ ಎಲ್ಲ ಫ್ರೀಸ್ ಆಗೋಯ್ತು ಗೊತ್ತಾ ಫಸ್ಟ್ ಟೈಮ್ ನೋಡಿದಾಗ. ಸತ್ಯಣ್ಣ, ನಿನ್ ತಂಗಿ ನಿದ್ದೆ ಮಾಡ್ಬೇಕಾದ್ರೆ ನಾನು ಅಪ್ಪಿ ತಪ್ಪಿ ಏನಾದ್ರೂ ಅಡ್ವಾಂಟೇಜ್ ತಗೊಂಡು ಅಂತೆಲ್ಲ ಡೌಟ್ ಪಟ್ಬಿಟ್ಟಿದ್ಲು ಗೊತ್ತಾ?
ಛೇ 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 ಛೇ, ತಪ್ಪು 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 ತಪ್ಪು.
ನಾನ್ ಆ ತರ ಲೀನಿಯನ್ಸ್ ತಗೊಂಡಿಲ್ಲ ಅಮ್ಮ ತಾಯಿ ಅಂತ ಹೇಳಿ ಕನ್ವಿನ್ಸ್ ಮಾಡೋಷ್ಟ್ರಲ್ಲಿ ನನ್ ಜೀವ ಬಾಯಿಗೆ ಬಂದ್ಬಿಟ್ಟಿತ್ತು. ಭೂಮಿ ಬ್ಲಡ್ ಟೆಸ್ಟ್ ಅಲ್ಲಿ ಏನೋ ಗೋಲ್ಮಾಲ್ ನಡೆದಿದೆ ಅಂತ ನಂಗನ್ನಿಸ್ತಿದೆ. ಅದಕ್ಕೆ ಇಬ್ರು ಡಿಸೈಡ್ ಮಾಡಿ ಬೇರೆ ಒಬ್ರು ಡಾಕ್ಟರ್ ಹತ್ರ ನಾವು ಒಪಿನಿಯನ್ ತಗೊಳೋದ್ ಬೆಟ್ರು ಅನ್ಕೊಂಡ್ವಿ. ಆದ್ರೆ ನಮ್ಮಮ್ಮ ಇದಾರಲ್ಲ, ಗ್ರೇಟ್ ಮದರ್ ಇಂಡಿಯಾ, ಅವಳ ಹೆರಿಗೆ ಆಗೋವರೆಗೂ ಅವಳನ್ನ ವಸ್ಲಿಂದ ಆಚೆ ಕಾಲಿಡಕ್ ಬಿಡಲ್ಲ ಅಂತ ಕೂತಿದ್ದಾರೆ ಮನೇಲಿ. ಈಗ ಹೇಳಿ, ಸ್ಟೋರಿ ಎಲ್ಲ ಕೇಳಿದ್ರಿ ಅಲ್ವಾ? ಈಗ ನಿಮ್ ಲಾಯರ್ ಬ್ರೈನ್ ನ ಯೂಸ್ ಮಾಡ್ಬಿಟ್ಟು ಇದರಿಂದ ಹೊರಗಡೆ ಬರೋದ್ ಹೇಗೆ ಅಂತ ನನಗೆ ಹೇಳಿ. ಕಮೋನ್ ಐಸೆ.
ಒಂದ್ ಸೆಕೆಂಡ್.
ಕುಡಿ.
ಅಲ್ಲ, ಈ ವಿಚಾರದಲ್ಲಿ ನಾನು ಬ್ರಹ್ಮಚಾರಿ, ಹೇಗೆ ಹೇಳಕ್ ಸಾಧ್ಯ? ಏನ್ ಹೇಳಿ ನಾನು? ಆದ್ರೂ ನೀನು ತುಂಟ ಕಣ. ಮನ್ಸಲ್ಲಿರೋ ಪ್ರೀತಿನ ಹೇಳ್ಕೊ ಅಂತಂದ್ರೆ ಪ್ರೀತಿಗೆ ಪ್ರೂಫೇ ಕೊಟ್ಟು ಬಿಟ್ಟೆಲ್ಲಪ್ಪ. ಜಗತ್ ಕಿಲಾಡಿ ಕಿಲಾಡಿ ಕಿಲಾಡಿ.
ಸತ್ಯಣ್ಣ, ವಿಷಯ ಎಷ್ಟು ಗಂಭೀರ ಅಂತ ನಿಮ್ಮ ಹತ್ರ ಬಾಯಿ ಬಿಟ್ಕೊಂಡು ಹೇಳಿದೀನಿ. ನೀವು ನೋಡಿದ್ರೆ ಈ ತರ ಮಾತಾಡ್ತೀರಲ್ಲ, ಮನ್ಸರ ಹೇಗ್ ಬರುತ್ತೆ ನಿಮ್ಗೆ?
ಸಾರಿ.
ಪಾಪ ಸತ್ಯಣ್ಣ, ಭೂಮಿ.
ಇವತ್ ನಾನು ಸ್ಟೇಷನ್ಗೆ ಹೋಗ್ಬೇಕು ಅಂತ ಮನೆ ಬಿಟ್ಟಾಗ ಅವಳು ನೋಡಿದ ನೋಟ ಇದೆಯಲ್ಲ, ತುಂಬಾ ಮನ್ಸಿಗೆ ನಾಟ್ಬಿಡ್ತು ಸತ್ಯಣ್ಣ. ಮನೇಲಿ ಈ ಸಿಚುಯೇಷನ್ ಇರ್ಬೇಕಾದ್ರೆ ನನ್ನ ಒಬ್ಬೊಂಟಿಯಾಗಿ ಬಿಟ್ಟು ನೀನು ಮನೆಯಿಂದ ಹೊರಗಡೆ ಹೋಗ್ತಿದ್ಯಾ ಅನ್ನೋ ತರ ಇತ್ತು ಆ ನೋಟ. ನಿಮ್ಮನ್ನ ಪಿಕ್ ಮಾಡ್ಕೊಂಡ್ ಬರ್ತಾ ನನ್ ಬೈಕ್ ನಿಲ್ಸದ್ನಲ್ಲ, ಭೂಮಿನೇ ನನಗೆ ಈ ತರ ಸಿಚುಯೇಷನ್ಗೆ ತಂದು ನಿಲ್ಲಿಸ್ಬಿಟ್ಟೆ ಅಂತ ನನಗ್ ಬೈದಂಗಿತ್ತು ಸತ್ಯಣ್ಣ. ಅದಕ್ಕೆ ನಾನು ಆತರ ಎಲ್ಲ ರಿಯಾಕ್ಟ್ ಮಾಡಿದ್ದು. ಇದರಿಂದ ಹೇಗೆ ಹೊರಗಡೆ ಬರ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ಇದು ವಿಷಯ ಕಷ್ಟ ಕಣ.
ಈಗೇನಾದ್ರೂ ಒಂದು ಪರಿಹಾರ ಹುಡುಕಿ ಇದರಿಂದ ಹೇಗೆ ಹೊರಗಡೆ ಬರಬೇಕು ಅಂತ ಹೇಳಿ ಆಲೋಚನೆ ಮಾಡ್ಬೇಕಾಗಿದ್ರೆ.
ಅವರು ಸಾರಿ ಕಣ, ನಿನ್ನ ಅರ್ಥ ಮಾಡ್ಕೋದೆ ಏನೇನೋ ಹೇಳ್ಬಿಟ್ಟೆ. ಈಗ ನನಗೇನ್ ಅನ್ಸ್ತಾ ಇದೆ ಅಂದ್ರೆ ಇದು ನಿಜ ಆಗಿದ್ರೆ ಇನ್ನೂ ಚೆನ್ನಾಗಿರೋದಿಲ್ಲ ಅಂತ.
ಈಗ ನೀನ್ ಮಾಡಿರೋ ಅವಾಂತರದಿಂದ ಅವರಿಬ್ರು ಗಂಡ ಹೆಂಡತಿ ಅಲ್ಲ ಅನ್ನೋದನ್ನ ಪ್ರೂವ್ ಮಾಡಕ್ಕಂತೂ ಆಗಲ್ಲ. ಹಾಗ್ ಮಾಡಿಟ್ಟಿದ್ಯಾ. ಈಗ ಮೊದ್ಲು ಆ ಭೂಮಿ ಪ್ರೆಗ್ನೆಂಟ್ ಅಲ್ಲ ಅನ್ನೋದನ್ನ ಪ್ರೂವ್ ಮಾಡ್ಬೇಕು ನಾವು.
ಅದೇ ಅತ್ತೆ, ಆದ್ರೆ ಹೇಗೆ?
ಕಾರ್ ಓಡ್ಸೋಕ್ ಮುಂಚೆ ಮೊದ್ಲು ಬ್ರೇಕ್ ಎಲ್ಲಿದೆ ಅಂತ ತಿಳ್ಕೊಂಡು ಕಾರ್ ಓಡಿಸ್ಬೇಕು. ಅದು ಬಿಟ್ಟು ರನ್ನಿಂಗ್ ಅಲ್ಲಿರುವಾಗ ಬ್ರೇಕ್ ಅನ್ನ ಹುಡುಕಿದ್ರೆ ಆಮೇಲೆ ಬ್ರೇಕ್ ಫೇಲೇ ಆಗೋದು.
ಅಯ್ಯೋ ಅತ್ತೆ, ಇಲ್ಲಿ ನನ್ಗೆ ಹಾರ್ಟೇ ಬ್ರೇಕ್ ಆಗ್ತಿರೋ ತರ ಆಗ್ತಿದೆ. ಪ್ಲೀಸ್ ಏನಾದ್ರೂ ಐಡಿಯಾ ಕೊಡಿ. ಅತ್ತೆ, ಈ ಬೆಳಿಗ್ಗೆ ಹೊತ್ತು ಗರ್ಭಿಣಿಯರ್ಗೆ ಮಾರ್ನಿಂಗ್ ಸಿಕ್ನೆಸ್ ಶುರು ಆಗುತ್ತಲ್ಲ, ನಾಳೆ ಬೆಳಗ್ಗೆಯಿಂದ ಭೂಮಿಗೆ ಅದೆಲ್ಲ ಶುರುನೇ ಆಗಲ್ಲ. ಅವಾಗ ಭೂಮಿ ಗರ್ಭಿಣಿ ಆಗಿಲ್ಲ, ಆ ರೀತಿ ಯಾವ ರೀತಿನೂ ಸಿಂಪ್ಟಮ್ಸ್ ಕಾಣಿಸ್ತಿಲ್ಲ ಅಂತ ವಾಯ್ಸ್ ರೈಸ್ ಮಾಡೋಣ. ಹೇಗೆ? ಅವ್ರು ಮತ್ತೆ ಹೋಗಿ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿಸ್ತಾರೆ. ಅವಾಗ ಅವಳು ಗರ್ಭಿಣಿನೋ ಅಲ್ವೋ ಅಂತ ಎಲ್ರಿಗೂ ಗೊತ್ತಾಗತ್ತೆ. ಹೇಗಿದೆ ಐಡಿಯಾ?
ಅಪ್ಪ ಪ್ಲೀಸ್, ತುಂಬಾ ಸಿಲ್ಲಿ ಆಗಿದೆ ನಿನ್ನ ಐಡಿಯಾ. ಈಗ ರಿಪೋರ್ಟ್ ತಪ್ಪು ಅಂತ ಗೊತ್ತಾದ್ರೆ ಅಜಿತ್ ಆಸ್ಪತ್ರೆಯವ್ರನ್ನ ಸುಮ್ನೆ ಬಿಡ್ತಾನ? ಇನ್ನು ಆ ಹಾಸ್ಪಿಟಲ್ ಅವರು ತಮ್ಮ ಹಾಸ್ಪಿಟಲ್ ರೆಪ್ಯುಟೇಷನ್ ಹಾಳಾಗತ್ತೆ ಅಂತಂದ್ರೆ ಸಿಸಿ ಫುಟೇಜ್ ತೆಗ್ಸಿ ಈ ಕೆಲಸ ಮಾಡಿರೋದು ಯಾರು ಅಂತ ಕಂಡು ಹಿಡಿತಾರೆ. ಆಗ ನಿನ್ನ ಹೆಸರೇ ಅಲ್ವಾ ಅಪ್ಪು ಆಚೆ ಬರೋದು?
ಅಯ್ಯೋ ಅತ್ತೆ, ಅತ್ತೆ, ನನ್ನ ಹೆಸರು ಬರ್ಬಾರ್ದು ಅತ್ತೆ. ಪ್ಲೀಸ್ ಏನಾದ್ರು ಐಡಿಯಾ ಕೊಡಿ, ಏನಾದ್ರೂ ಮಾಡಿ.
ಈಗ ಹೇಗ್ ಸರಿ ಮಾಡಿ ಸಾಯ್ಲಿ ನಾನು? ನನ್ಗೆ ನೀನ್ ಕೂಡ ಅಂಜು ತರಾನೆ. ಈಗ್ಲೇ ನಿಮ್ಮಮ್ಮ ನೀನ್ ಮನೆಗ್ ಬರ್ತಿದ್ದ ಹಾಗೆ ನಿನ್ ಗಂಡನ್ ಮನೆಗ್ ಸಾಕ್ ಹಾಕ್ತಿರ್ತಾಳೆ. ಇನ್ನು ಈ ವಿಷಯ ಎಲ್ರಿಗೂ ಗೊತ್ತಾಗ್ಬಿಟ್ರೆ ಅಷ್ಟೇ, ಲೈಫ್ ಲಾಂಗ್ ನಿನ್ನನ್ನ ಈ ಮನೆ ಕಡೆ ಟಚ್ ಅನ್ಸಲ್ಲ ಯಾರು.
ಅತ್ತೆ, ಒಂದೇ ಒಂದ್ಸರಿ ನಾನ್ ಸಿಕ್ಕಾಕೊಳ್ದೇ ಇರೋ ತರ ನನ್ನ ಸೇವ್ ಮಾಡಿ ಅತ್ತೆ, ಪ್ಲೀಸ್. ಅತ್ತೆ, ಮುಂದೆ ಈ ರೀತಿ ಏನೇ ಮಾಡ್ಬೇಕು ಅಂದ್ರು ನಿಮ್ ಪರ್ಮಿಷನ್ ತಗೊಂಡೇ ಮಾಡ್ತೀನಿ. ಹಾ,
ಒಂದ್ ಕೆಲ್ಸ ಮಾಡು, ಸದ್ಯಕ್ಕೆ ಆ ರಿಪೋರ್ಟ್ ಚೇಂಜ್ ಮಾಡಿರೋ ನರ್ಸ್ಗೆ ಯಾವುದೇ ಕಾರಣಕ್ಕೂ ಬಾಯ್ ಬಿಡ್ಬಾರ್ದು ಯಾರ ಹತ್ರನೂ ಅಂತ ಹೇಳಿ ಅವ್ಳಿಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ಬಿಸಾಕು.
ಅಯ್ಯೋ ಅತ್ತೆ, ನಾನು ಆಲ್ರೆಡಿ ಪೇ ಮಾಡಿದ್ದೀನಿ.
ಓ, ಮುಂದೇನ್ ಮಾಡ್ಬೇಕು ಅಂತ ಹೇಳ್ತೀನಿ, ಅಲ್ಲಿವರೆಗೂ ನೀನು ಸೈಲೆಂಟ್ ಆಗಿರೋ, ಅರ್ಥ ಆಯ್ತಾ?
ಅದೆಂತ ಕಷ್ಟದ ಪರಿಸ್ಥಿತಿಗೆ ದೂಕ್ಬಿಟ್ಟೆ ಅಮ್ಮ ನನ್ನ. ನನ್ನ ಅತ್ತೆ ನನ್ನ ತಾಯಿಗಿಂತ ಹೆಚ್ಚಾಗಿ ಪ್ರೀತಿಸ್ತಾರೆ. ನಾ ತಾಯಿ ಆಗ್ತಿದ್ದೀನಿ ಅಂತ ಅದು ಎಷ್ಟು ಸಂಭ್ರಮ ಪಡ್ತಿದ್ದಾರೆ, ಅದೆಷ್ಟು ಕಾಳಜಿ ತೋರಿಸ್ತಿದ್ದಾರೆ. ಆದ್ರೆ ಒಂದ್ 2 ತಿಂಗಳಾದ್ಮೇಲೆ ನಾನ್ ಗರ್ಭಿಣಿ ಅಲ್ಲ ಅನ್ನೋ ವಿಷಯ ಅವ್ರಿಗೆ ಗೊತ್ತಾಗುತ್ತೆ.
ಆಗ ನಾನ್ ಹೇಗ್ ಅವ್ರಿಗೆ ಮುಖ ತೋರಿಸ್ಲಿ? ಹೇಗಾದ್ರೂ ಮಾಡಿ ನನ್ ಗರ್ಭಿಣಿ ಅಲ್ಲ ಅನ್ನೋ ವಿಷಯನ ಮನೆಯವ್ರ ಮನ್ಸಿಗೆ ನೋವಾಗ್ದೇ ಇರೋ ರೀತಿ ನೀನೇ ತಿಳ್ಸಮ್ಮ. ಅಯ್ಯೋ, ಹಾಲ್ ಕಾಯಕ್ಕಿಟ್ಟಿದ್ನಲ್ಲ.
ಈ ಮಗು ಫೋಟೋ ಹಾಕಿಸ್ಬೇಕು, ದೊಡ್ಡ ಫ್ರೇಮ್ ಮಾಡಿ. ಏ ಭೂಮಿ, ನಿಂತ್ಕೋ.
ಏನಾಯ್ತು?
ಬಾಯ್ಲಿ. ಅಯ್ಯೋ ಮೆತ್ತಗ್ ಬಾ, ನಿಧಾನ ಬಾ.
ಏನಾಯ್ತು?
ನೀನ್ ಗಾಬರಿ ಆಗೋಂಥದ್ದೇನೂ ಆಗಿಲ್ಲ ಭೂಮಿ. ನಿನಗ್ ಪ್ರೆಗ್ನೆಂಟು. ಈಗ ನೀನು ಒಂದ್ ಜೀವ ಅಲ್ಲ, ಎರಡ್ ಜೀವ. ನಿನ್ ಹೊಟ್ಟೆಲಿ ಒಂದ್ ಪುಟಾಣಿ ಜೀವ ಬೆಳೀತಿದೆ, ಅದನ್ನ ಜೋಪಾನವಾಗಿ ಕಾಪಾಡ್ಕೋಬೇಕು ತಾನೆ. ನೀನ್ ಈ ರೀತಿ ಓಡ್ ಬರೋದು ಸರಿನಾ ಹೇಳು?
ಅದ್ ಹಾಗಲ್ಲ ಅತ್ತೆ, ಒಲೆ ಮೇಲೆ ಹಾಲಿಟ್ಟಿದೆ, ಅದು ಉಕ್ಬಿಡುತ್ತೆ.
ಅಯ್ಯೋ ಭೂಮಿ, ಹಾಲು ಉಕ್ಕಿದ್ರೆ ಉಕ್ಲಿ ಪರವಾಗಿಲ್ಲ, ಆದ್ರೆ ನೀನ್ ಮಾತ್ರ ಯಾವ ಕಾರಣಕ್ಕೂ ಓಡ್ ಬರ್ಬಾರ್ದು, ಅರ್ಥ ಆಯ್ತಾ?
ಪಲ್ಲವಿ, ಪಲ್ಲವಿ.
ಅಮ್ಮ,
ಅಲ್ಲಿ ಸ್ಟವ್ ಮೇಲೆ ಹಾಲ್ ಇಟ್ಟಿದಾರಂತೆ, ನೀನಾದ್ರೂ ನೋಡ್ಕೋಬೇಕು ತಾನೆ.
ಅಮ್ಮ, ಅದು ಮೇಲ್ಗಡೆ ಮೆಣಸಿನ್ಕಾಯಿ ಒಣ್ಗಾಕಕ್ ಹೋಗಿದ್ದೆ. ಭೂಮಿ ಗ್ಯಾಸ್ ಮೇಲೆ ಹಾಲ್ ಕಾಯಕ್ ಇಟ್ಟಿದ್ ನನಗ್ ಗೊತ್ತಿರ್ಲಿಲ್ಲ, ಕ್ಷಮ್ಸಿ. ಇನ್ನೊಂದ್ಸಲ ಹೀಗಾಗ್ದೇ ಇರೋ ತರ ನೋಡ್ಕೋತೀನಿ.
ಆ ಪಲ್ಲವಿ, ನೀನ್ ಹೋಗ್ ನೋಡು.
ದೇವ್ಯಾನಿ ಅಮ್ಮ, ನಂದೇ ತಪ್ಪು.
ನಿಂಗ್ ಗೊತ್ತಾಗಲ್ಲ ಪುಟಿ, ಸುಮ್ನೆ ಇರು.
ಭೂಮಿ, ಈಗ ನೀನು ನಮ್ ವಂಶದ ಕುಡಿನ ಹೊಟ್ಟೆಲ್ ಹೊತ್ಕೊಂಡಿರೋ ದೇವತೆ ಕಣಮ್ಮ. ಹಾಲ್ ಉಕ್ಕುತ್ತೆ ಅಂತನೋ ಪಲ್ಯ ಸೀದೋಗುತ್ತೆ ಅಂತನೋ ಗಾಬರಿ ಆಗ್ಬಾರ್ದು. ನಿನ್ ಗಮನ ಏನೇ ಇದ್ರೂ ನಮ್ ವಂಶದ ಕುಡಿ ಮೇಲಷ್ಟೇ ಇರ್ಬೇಕು. ಈ ಮಗು ಹೊರ್ ಜಗತ್ತಿಗ್ ಬರೋವರ್ಗೂ ತುಂಬಾ ಜೋಪಾನ್ವಾಗ್ ನೋಡ್ಕೋಬೇಕು, ಸರಿನಾ?
ಸರಿ ಅತ್ತೆ.
ಈಗ್ಲೂ ಕೂಡ ಇವಳು ಬಾಯ್ ಬಿಟ್ಟು ಅಮ್ಮನ ಹತ್ರ ಒಂದ್ ಮಾತು ಕೂಡ ಹೇಳ್ತಿಲ್ವಲ್ಲ. ಅತ್ತೆ, ನಿಜವಾಗ್ಲೂ ನಾನು ಗರ್ಭಿಣಿ ಅಲ್ಲ, ಆ ರಿಪೋರ್ಟ್ ಅಲ್ಲಿ ತಪ್ಪಾಗಿದೆ ಅಂತ.
ಅತ್ತೆ, ನಿಮ್ಗ್ ಪ್ರತಿ ಸಲ ನಾನ್ ಪ್ರೆಗ್ನೆಂಟ್ ಅಲ್ಲ ಅಂತ ಸತ್ಯ ಹೇಳೋಕ್ ಬಂದಾಗ್ಲೆಲ್ಲ ನೀವ್ ತೋರ್ಸೋ ಪ್ರೀತಿ ಕಾಳಜಿ ನನ್ ಬಾಯ್ನ ಕಟ್ಟಾಗ್ತಿದೆ. ನಾನ್ ನಿಮ್ ಭಾವನೆಗಳು, ನಂಬಿಕೆಗಳಿಗೆ ಮೋಸ ಮಾಡ್ತಿದ್ದೀನೇನೋ ಅಂತ ಅನಿಸ್ತಿದೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅತ್ತೆ.
ಭೂಮಿ ಈಗ ಪ್ರೆಗ್ನೆಂಟ್ ಅಲ್ಲ, ರಿಪೋರ್ಟ್ ತಪ್ಪಾಗ್ ಬಂದಿದೆ ಅಂತ ಎಲ್ರಿಗೂ ಹೇಳಿದ್ರೆ ಇದೆಲ್ಲ ನನ್ ತಲೆಗೆ ಬರುತ್ತೆ. ಗೊತ್ತಾಗ್ದೆ ಹೋದ್ರೆ ಭೂಮಿನ ಮನೆಯವರೆಲ್ಲ ಮೆರ್ಸದ್ ನೋಡಿದ್ರೆ ನಂಗ್ ಹೊಟ್ಟೆ ಉರಿಯತ್ತೆ. ಛೇ, ನನ್ ಕಾಲ್ ಮೇಲ್ ನಾನೇ ಕಲ್ ಎಳ್ಕೊಂಡ್ ಹಂಗಾಯ್ತು.
ಸೈಂಟಿಫಿಕ್ ಆಗಿ ನೀನ್ ಪ್ರೆಗ್ನೆಂಟ್ ಅಂತ ಬಂದಿರೋ ರಿಪೋರ್ಟು ಎಷ್ಟು ಅಥೆಂಟಿಕ್ಕೋ ನನಗೆ ಗೊತ್ತಿಲ್ಲ. ಆದ್ರೆ ನಾವಿಬ್ರು ಲೈನ್ ಕ್ರಾಸ್ ಮಾಡಿಲ್ಲ ಅಂತ ನಿನಗೆ ಕ್ಲಾರಿಟಿ ಇದೆ ಅಲ್ವಾ?
ಎಲ್ರು ಬನ್ನಿ, ಮದರ್ ಇಂಡಿಯಾ ಫಾಕ್ಸಿ ಅದ್ಕೆ ಬ್ರೋ.
ಅಜಿತ, ಆ ವಿಗ್ರಹನ ಭೂಮಿ ಕೊಡು. ಈ ಕೃಷ್ಣನ್ ವಿಗ್ರಹನ ಆ ತೊಟ್ಲಲ್ ಮಲಗಿಸಿ ಜೋಗುಳ ಹಾಡು.